ಆ ಗಾಂಡು gambhir, ನಮ್ಮ ಇಂಡಿಯಾ ಟೀಮ್ ಎಲ್ಲ ಹಾಳು ಮಾಡ್ಬಿಡ್ತೀಯ ನೀನು.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಆ ಟೀಮ್ ಈಗ ನಿಂದಲ್ಲ ನಂದು. ಆ ಟೀಮ್ ಕೋಚರ್ ನಾನು.
ಆ ಟೀಮ್ ನಂದಿತ್ತು, ಇವಾಗಲೂ ನಂದೇ ಟೀಮ್ ಅದು. ನಿನ್ನಂಥ ಬೋಳಿ ಮಕ್ಕಳು ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ.
ಮೊದಲು ಮರ್ಯಾದೆ ಕೊಡೋದ್ ಕಲಿ. ಕೋಚರ್ ನಾನು, ನಿಮ್ಮನೆ ಹಾಲು ಹಾಕೋನಲ್ಲ. ಲೋ, ಹಾಲು ಹಾಕೋನ್ ಕಂಪೇರ್ ಮಾಡ್ತೀಯಲ್ಲೋ, ಅವ್ರ ಅವ್ವನ್ ನಿನ್ನ ಮುಖ ನೋಡಿದ್ರೆ ಹಸು 4 ದಿನ ಹಾಲು ಕೊಡಲ್ಲ.
ಇವನೇನಾದ್ರೂ ಹಾಲೋನಾದ್ರೆ ಇವನ್ ಹಾಲು ಕುಡ್ದು ಪಕ್ಕಾ ಸಾಯೋದಂತೂ ಗ್ಯಾರಂಟಿ.
ಹೌದು, ನಾನು ಹಾಲವನೇ. ಏನೀಗ ಹಾಲು ಕುಡಿಯೋದು ನಿಲ್ಸ್ಬಿಡ್ತೀಯಾ? ನೋಡ್ ಮಚ್ಚ, ಹಾಲು ಇಷ್ಟ ಆಗ್ಲಿಲ್ಲ ಅಂದ್ರೆ ಹಾಲು ಚೇಂಜ್ ಮಾಡ್ತೀವಿ. ನಿಮ್ಮ ಅಪ್ರಾಣೆ ಹಾಲು ಕುಡಿಯೋದಂತೂ ನಿಲ್ಸಲ್ಲ.
ಓಯ್ ಹಲ್ಕಟ್ ಮುಂಡೆ, ಅಯ್ಯೋ ನಿನ್ನ ಹೆಸರೇ ಮರ್ತೋಯ್ತು, gambhir ಅಲ್ವಾ? ನಿನ್ಗೆ ರಿಷಬ್ ಪಂತ್ ಕಂಡ್ರೆ ಯಾಕೋ ಅಷ್ಟು ಹೊಟ್ಟೆ ಕಿಚ್ಚು?
ಬರೀ ರಿಷಬ್ ಪಂತ್ ಅಲ್ಲ, ಅವನ್ಗೆ ನೀನ್ ಕಂಡ್ರು ಹೊಟ್ಟೆ ಕಿಚ್ಚು, ನಾನ್ ಕಂಡ್ರು ಹೊಟ್ಟೆ ಕಿಚ್ಚು. ಮತ್ತೆ ಆ ಧೋನಿಯನ್ನ ನೋಡ್ಬಿಟ್ರಂತೂ ಬರೀ ಹೊಟ್ಟೆ ಕಿಚ್ಚಲ್ಲ, ರಕ್ತ ರಕ್ತ ಕುದೀತದೆ ಇವಂದು.
ಆಯ್ ನನ್ಗನ್ಸುತ್ತೆ ಇವನು gambhir ಅಲ್ಲ, ಆ ಅತ್ತೆ ಸೊಸೆ ಜಗಳ ಮಾಡ್ತಾರ ನೋಡು, ಆ ಥರ ಛತ್ರಿ ಇವನು.
ಇವನಿಂದ ಈಗ ಹೊಸ ಹೊಸ cricket ಫ್ಯಾನ್ ಆಗೋರು ನೋಡು, ಅವರೆಲ್ಲ ಧೋನಿ ಅಣ್ಣನ ಹೇಟ್ ಮಾಡಕ್ ಸ್ಟಾರ್ಟ್ ಮಾಡವ್ರೆ. ಈ ಹೊಸ ಮಂದಿಗೆಲ್ಲ ಏನ್ಲ ಗೊತ್ತು ಹಳೆ ಕತೆ. ನೋಡು, ಯಾರ್ಯಾರಿಗೆ ಏನ್ ಸಿಗ್ಬೇಕು ಅದೇ ಸಿಗೋದು.
ನೀನೇನ್ ಕಿತ್ತಾಕಿ ಗುಡ್ಡೆ ಹಾಕಿದ್ಯಾ ಅನ್ಬಿಟ್ಟು ಟೀಮ್ ಇಂಡಿಯಾ ಕೋಚ್ ಮಾಡಿರೋದ್ ನಿಂಗೆ? ಆಯ್ ನಾನಾಗಿದ್ದಿದ್ರೆ ಇವನ್ನ ಕೋಚರಲ್ಲ, ಕಾಚ ಬಿಚ್ಚಿ ಒದ್ ಓಡಿಸ್ತಿದ್ದೆ.
ಅಯ್ಯ, ಇದೆಲ್ಲ ಎಲ್ಲಿ ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ ಕೋಲ್ಕತ್ತಾ IPL ಗೆಲ್ತಲ್ಲ ಅಲ್ಲಿಂದ. ನನ್ ಸಿಗ್ಬೇಕಾಗಿದ್ದ ಕ್ರೆಡಿಟ್ ಎಲ್ಲ ಇವನ್ ತಕೋ ಹೋಗಿರೋದು. ನೋಡು, ಕೋಲ್ಕತ್ತಾ ಗೆದ್ದಿರೋದ್ ಕ್ರೆಡಿಟ್ ನನ್ ಕೊಡಲ್ಲ ಅಂದ್ರೆ ಇವಾಗ ಇಂಡಿಯಾ ಸೋಲ್ತಿರೋ ಕ್ರೆಡಿಟು ನಂಗೆ ಕೊಡಬಾರ್ದು. ನೋಡು, ಒಂದ್ ಕೆಲಸ ಮಾಡು, ಹೋಗಿ ಡಿಸೈಡ್ ಮಾಡ್ಕೊಬಾ, ಯಾವ ಕ್ರೆಡಿಟ್ ಬೇಕು ಯಾವ ಕ್ರೆಡಿಟ್ ಬೇಡ, ಏನ್ ಬೇಕು ಏನ್ ಬೇಡ ಎಲ್ಲ ಬರ್ಕೋಬಾ ಹೋಗು. ಕೋಲ್ಕತ್ತಾ ಗೆಲ್ಸಿರೋದ್ ನಾನು, ಆದ್ರೆ ಈಗ ಟೀಮ್ ಇಂಡಿಯಾ ಸೋಲ್ತಿದೆ ನೋಡು, ಅದ್ರಲ್ಲಿ ನಂದೇನು ಕೈವಾಡ ಇಲ್ಲ.
ಇಲ್ಲ ಇಲ್ಲ, ನಿಂದೇನ್ ತಪ್ಪಿಲ್ಲ. ನಿನ್ನಂತ ಮಹಾಪುರುಷ ಈ ಭೂಮಿ ಮೇಲೆ ಇದಾನ್ ನೋಡು, ಈ ಭೂಮಿದ ತಪ್ಪು. ಆಯ್ ಧೋನಿ ಅಣ್ಣ ಕಾಲ್ ಮಾಡ್ತವ್ರ ಕಣೋ.
ಅಯ್ಯ, ಧೋನಿ ಅಣ್ಣ ಫೋನ್ ಮಾಡಿದ್ದು, ಈ ಗಾಂಡು gambhir ಫೋನ್ ಕಟ್ ಮಾಡ್ಬಿಟ್ಟ ನೋಡು. ಮಾಡ್ಲಿ ಮಾಡ್ಲಿ, ನಮ್ಗೇನ್ ಮತ್ತೆ ಕಾಲ್ ಮಾಡೋದ್ ಗೊತ್ತಿಲ್ವಾ? ಹೋಗಿ ಕರ್ಕೊ ಬರ್ತೀನಿ ಅವನ್ಗೆ. ಅಲ್ಲಿ ಗಂಟ ನೀವು ವಿಡಿಯೋನ ಲೈಕ್ ಮಾಡಿರಿ, ಮತ್ತೆ ಇವಾಗ ಗಂಟ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆ gambhir ಅಷ್ಟು ಬುದ್ಧಿ ಇಲ್ಲ ನಿಮ್ಗೆ.